ಬೀದರ್ನ ಶಾಹೀನ್ ಶಿಕ್ಷಣ ಸಂಸ್ಥೆ ವಿನೂತನ ಹೆಜ್ಜೆ ಇರಿಸಿದೆ. ಶೈಕ್ಷಣಿಕ ರಂಗದಲ್ಲಿ ಶಾಹೀನ್ಗೆ ದೊಡ್ಡ ಹೆಸರಿದೆ. ಸಣ್ಣ ಅವಧಿಯಲ್ಲಿ ದೊಡ್ಡ ಯಶಸ್ಸು ಕಂಡ ಶಾಹೀನ್ ಇದೀಗ ಸೌದಿ ಅರೇಬಿಯಾದ ದಮಾಮ್ಗೆ ಹೆಜ್ಜೆ ಇಟ್ಟಿದೆ. ದಮಾಮ್ನ ಅಟ್ಲಾಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಕೇಂದ್ರಿತವಾಗಿ ತನ್ನ ಶಿಕ್ಷಣ ಜೈತ್ರ ಯಾತ್ರೆಯನ್ನು ಆರಂಭಿಸಲು ತೀರ್ಮಾನಿಸಿದೆ. ಮುಖ್ಯವಾಗಿ ಶಾಹೀನ್ಗೆ ದೊಡ್ಡ ಮೆರುಗು ಇರೋದೇ ನೀಟ್, ಜೆಇಇ ಮುಂತಾದ ಕ್ಷೇತ್ರಗಳ ತರಬೇತಿಗಾಗಿ. ಶಾಹೀನ್ ಈ ವಿಷಯದಲ್ಲಿ ಪಡೆದಿರುವ ಭಾರೀ ಯಶಸ್ಸು ಅನೇಕರ ಹುಬ್ಬೇರುವಂತೆಯೂ ಮಾಡಿದೆ. ಶಾಹೀನ್ನ ತರಬೇತಿ ವಿಧಾನ, ಶಿಸ್ತು, ಕಲಿಕೆಗೆ ಇರುವ ಒತ್ತು ಇತ್ಯಾದಿಗಳನ್ನು ಪರಿಶೀಲಿಸಲು ಶಿಕ್ಷಣ ಕುತೂಹಲಿಗರು ಶಾಹೀನ್ಗೆ ಬರುತ್ತಿದ್ದಾರೆ. ಆದ್ದರಿಂದಲೇ ಸೆಪ್ಟೆಂಬರ್ 7ರಂದು ದಮಾಮ್ನಲ್ಲಿ ಉದ್ಘಾಟನೆಯಾಗಲಿರುವ ಶಿಕ್ಷಣ ತರಬೇತಿ ಕೇಂದ್ರದ ಬಗ್ಗೆ ಎಲ್ಲರಲ್ಲೂ ಕುತೂಹಲ ಇದೆ. ಈ ಹಿನ್ನೆಲೆಯಲ್ಲಿ ದಮಾಮ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಅಟ್ಲಾಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಕೇಂದ್ರಿತವಾಗಿ ಪ್ರಾರಂಭಿಸಲಿರುವ ಶಾಹೀನ್ ಶಿಕ್ಷಣ ಸಂಸ್ಥೆಯ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲಾಯಿತು. ಮುಖ್ಯವಾಗಿ ನೀಟ್, ಜೆಇಇ ಮುಂತಾದ ಎಂಟ್ರೆನ್ಸ್ ಪರೀಕ್ಷೆಗಳಿಗೆ ಕೋಚಿಂಗ್ ನೀಡುವುದು, ರೆಗ್ಯುಲರ್ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ತರಬೇತಿ ನೀಡುವುದು ಮತ್ತು ವಿಸಿಟಿಂಗ್ ವೀಸಾದಲ್ಲಿ ಬರುವವರಿಗೆ ಶಿಕ್ಷಣ ತರಬೇತಿ ನೀಡುವ ವ್ಯವಸ್ಥೆಯನ್ನ ಶಾಹೀನ್ ಶಿಕ್ಷಣ ಸಂಸ್ಥೆಯಲ್ಲಿ ಮಾಡಲಾಗುವುದು ಎಂದು ಮ್ಯಾನೇಜ್ಮೆಂಟ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಫರಾಜ್ ಮೊಹಮ್ಮದ್, ದಾವೂದ್ ಮೊಹಮ್ಮದ್ ಅಲಿ, ಆಲಿ ಕುಟ್ಟಿ ಎಳವತ್ತೂರ್, ಸೈಫುದ್ದೀನ್, ಅಬ್ದುಲ್ ಮಜೀದ್, ಶಕೀಲ್, ಹರೀಶ್ ರೆಹಮಾನ್ ಮುಂತಾದವರು ಇದ್ದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಡಾಕ್ಟರ್ ಫರಾಜ್ ಮೊಹಮ್ಮದ್ ಮಾತನಾಡಿದರು. ಸೆಪ್ಟೆಂಬರ್ 7ರಂದು ಅಟ್ಲಾಸ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಉದ್ಘಾಟನೆ ಆಗಲಿರುವ ಶಾಹೀನ್ ಶಿಕ್ಷಣ ಸಂಸ್ಥೆ ಬಗ್ಗೆ ಮಾಹಿತಿಯನ್ನು ನೀಡಿದರು.
Be present in Dammam and Khobar, but we did not have that type of institution. By God's grace, we got this institution here very recently, that is Shaheen Group of Institutions, which is one of the premier institutions in India. As my friend has already briefed, Shaheen holds 1% of all government medical seats in India, and almost like 35%, 15% of Karnataka Medical College government seats are being gained by Shaheen students. And that too, just to brief that again, that is from just one institute, that is the Bidar branch itself. We have this 1% and 15% is just pertaining to Bidar branch. That means you can calculate how strong the institution is. It was started 35 years ago with a renowned person, Dr. Abdul Khadir Saab, and Alhamdulillah, by God's grace, it has come up, flourished in a very good manner, which is giving quality education to the Indian community.